Hi all, welcome back to my channel Kapardini special. ನಾನು ಲಕ್ಷ್ಮಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ಬಂದುಬಿಟ್ಟು ನಾನು 4 ಓ ಕ್ಲಾಕಿಂದ ಸ್ಟಾರ್ಟ್ ಮಾಡಿದ್ದೀನಿ. ಟೈಮ್ ಆಲ್ರೆಡಿ 4 ಗಂಟೆ ಆಗಿದೆ. ಈ ಟೈಮಿಂದ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಸ್ವಲ್ಪ ಆಚೆ ಹೋಗಿದ್ದೆ. ಆಚೆ ಹೋಗಿ ಸ್ವಲ್ಪ ಬಟ್ಟೆ ಮಿಷಿನ್ಗೆ ಹಾಕೋದಿತ್ತು. ಇನ್ನು ಅದನ್ನೆಲ್ಲ ತೊಗೊತ ಹಾಗೆ ಬ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ಇದೆಲ್ಲ ಪೂಜೆ ಬಟ್ಟೆ, ಪೂಜೆ ಬಟ್ಟೆ ಎಲ್ಲ ಕೈಯಲ್ಲಿ ವಾಶ್ ಮಾಡ್ತೀನಿ. ಬನ್ನಿ, ಇವತ್ತಿನ ಬ್ಲಾಗಲ್ಲಿ ಏನೇನಿರುತ್ತೆ ಅಂತ ತೋರಿಸ್ತೀನಿ. ಇನ್ನು ಆಲ್ರೆಡಿ ಟೈಮ್ ಆಗಿತ್ತು, ಹಾಗಾಗಿ ಅಡುಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನೋಡಿ, ನಾನು ತಂದೂರಿ butter naan roti ಮಾಡೋಣ ಅಂತ ಹೇಳಿಬಿಟ್ಟು ಮೊದಲಿಗೆ ಒಂದು ಅರ್ಧ ಕಪ್ಪು, ಒಂದು ಮುಕ್ಕಾಲು ಕಪ್ಪಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಅದೇ ಕಪ್ಪಲ್ಲಿ 1.5 ಕಪ್ಪಷ್ಟು ಅಳತೆ ಮಾಡಿ ಗೋಧಿ ಹಿಟ್ಟನ್ನು ಉಪಯೋಗಿಸ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಬೇಕಿಂಗ್ ಸೋಡಾ ಒಂದು ಅರ್ಧ ಚಮಚ ಅಷ್ಟು, ಒಂದು ಕಾಲು ಚಮಚ ಅಷ್ಟು ಅಡುಗೆ ಸೋಡಾ, ಹಾಗೆ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು ಸ್ವಲ್ಪ ಒಂದು ಕಾಲು ಟೀ ಸ್ಪೂನಷ್ಟು ಸಕ್ಕರೆಯನ್ನು ಸೇರಿಸ್ಕೊಂಡು, ಹಾಗೆ ಸೇಮ್ ಕಪ್ಪಲ್ಲಿ ಒಂದು ಕಪ್ಪಷ್ಟು ಕರ್ಡನ್ನು ಸೇರಿಸ್ಕೊಂಡು ನಾನು ಮೊಸರನ್ನ ಕಲಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಈಕ್ವಲಿಂಗಾಗಿ ಅಂದರೆ ಮೈದಾ ಹಿಟ್ಟು ಸ್ವಲ್ಪ ಸೇರಿಸ್ಕೊಂಡು ಗೋಧಿ ಹಿಟ್ಟಲ್ಲೇ ಮಾಡ್ಕೊತಾ ಇದ್ದೀನಿ, ಹೆಲ್ದಿಯಾಗಿರುತ್ತೆ ಅಂತ ಹೇಳಿ. ಅಂದರೆ ಮಕ್ಕಳೆಲ್ಲ ತಿಂತಾರಲ್ಲ, ಮೈದಾ ಹಿಟ್ಟು ಅಷ್ಟೊಂದು ಒಳ್ಳೆಯದಲ್ಲ ಅಂತ ಹೇಳಿ ನಾನು ಗೋಧಿ ಹಿಟ್ಟು ಮೈದಾ ಹಿಟ್ಟು ಎರಡು ಮಿಕ್ಸ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಅಥವಾ ನೀವು ಬರೀ ಮೈದಾ ಹಿಟ್ಟಲ್ಲೇ ಮಾಡಿದ್ರೂ ಚೆನ್ನಾಗಿರುತ್ತೆ, ಗೋಧಿ ಹಿಟ್ಟಲ್ಲೂ ಕೂಡ ಮಾಡ್ಬೋದು, ಚೆನ್ನಾಗಿ ಬರುತ್ತೆ. ನಾನು ಗೋಧಿ ಹಿಟ್ಟಲ್ಲಿ ಆವಾಗ ಆವಾಗ ಮಾಡ್ತಾಯಿರ್ತೀನಿ. ಅಂದರೆ ವೀಡಿಯೋಗೋಸ್ಕರ ಅಂತ ಹೇಳಿ ಸ್ವಲ್ಪ ಮೈದಾ ಹಿಟ್ಟನ್ನು ಸೇರಿಸ್ಕೊಂಡಿದ್ದೀನಿ. ಬರೀ ಗೋಧಿ ಹಿಟ್ಟಲ್ಲೂ ಕೂಡ ಮಾಡ್ಕೋಬೋದು. ಇನ್ನು ಈ ಥರ ಎಲ್ಲ ಸೇರಿಸ್ಕೊಂಡು ಕೈಯಲ್ಲೇ ಕಲಿಸ್ಕೋಬೇಕಾಗುತ್ತೆ. ನಾದ್ಕೊಳ್ಳೋಕೆ ಹೋಗ್ಬೇಡಿ ಸ್ಟಾರ್ಟಿಂಗು. ಈ ಥರ ಕೈಯಲ್ಲೇ ನೀಟಾಗಿ ಕಲಿಸ್ಕೊಳ್ಳೋಣ. ನೋಡಿ, ಮೊಸರೆಲ್ಲ ನೀಟಾಗಿ ಮಿಕ್ಸ್ ಮಾಡಿ ಕೈಯಲ್ಲೇ ಕಲಿಸ್ಕೊಂಡಿದ್ದೀನಿ. ಕಲಿಸ್ಕೊಂಡಾಗಿದ್ದ ನಂತರ ನೆಕ್ಸ್ಟ್ ನಾನು ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಂಡು ಚಪಾತಿ ಹಿಟ್ಟು ಯಾವ ಥರ ನಾವು ನಾದ್ಕೊತೀವೋ ಅದೇ ಥರನೇ ಕಲಿಸ್ಕೊಂಡಿದ್ದೀನಿ ನೋಡಿ. ಕಲಿಸ್ಕೊಂಡು ಇನ್ನು ಇವಾಗ ಸ್ವಲ್ಪ ಎಣ್ಣೆಯನ್ನು ಸೇರಿಸ್ಕೊಂಡು ನಾದ್ಕೊತೀನಿ. ಈ ಥರ ನಾದ್ಕೊಂಬಿಟ್ಟು ನಾವು ಒಂದು ಹಾಫ್ ಆನ್ ಅವರ್ ನೆನೆಯೋಕೆ ಬಿಡೋಣ ಇದನ್ನು. ಏಕೆಂದರೆ ನಾವು ಬೇಕಿಂಗ್ ಸೋಡಾ, ಅಡುಗೆ ಸೋಡಾ ಎಲ್ಲ ಸೇರಿಸಿರೋದ್ರಿಂದ ಚೆನ್ನಾಗಿ ಪರ್ಮೆಂಟ್ ಆಗುತ್ತೆ ಹಿಟ್ಟು. ಆವಾಗ butter naan roti ಚೆನ್ನಾಗಿ ಬರುತ್ತೆ. ಹಾಗಾಗಿ ಈ ಥರ ನಾದ್ಕೊತಾ ಇದ್ದೀನಿ ನೋಡಿ. ಇಷ್ಟೇ, ಇಷ್ಟು ನಾದ್ಕೊಂಬಿಟ್ಟು ಇವಾಗ ಒಂದು ಪ್ಲೇಟನ್ನು ಮುಚ್ಚಿ ಕರೆಕ್ಟಾಗಿ ಒಂದು ಹಾಫ್ ಆನ್ ಅವರ್ ಇದನ್ನು ರೆಸ್ಟ್ ಮಾಡೋಕ್ಕೆ ಬಿಡೋಣ. ಇನ್ನು paneer gravy ಮಾಡ್ಕೊಳ್ಳೋದಕ್ಕೆ ಮೊದಲಿಗೆ ಒಂದು ಅರ್ಧ ಕಪ್ಪಷ್ಟು ಗಟ್ಟಿ ಮೊಸರನ್ನ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಕಾಲು ಚಮಚ ಅರಿಶಿನ, ಒಂದು ಕಾಲು ಚಮಚ ಗರಂ ಮಸಾಲ, ಮತ್ತು ಒಂದು ಅರ್ಧ ಚಮಚ ಪನ್ನೀರ್ ಮಸಾಲ, ಒಂದು ಖಾರಕ್ಕೆ ಅಚ್ಚ ಖಾರದ ಪುಡಿ ಒಂದು ಚಮಚ ಅಷ್ಟು, ಧನಿಯಾ ಪೌಡರ್ 1.5 ಚಮಚ ಧನಿಯಾ ಪೌಡರನ್ನು ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ನಿಮಗೆ ಇಷ್ಟ ಇದ್ದರೆ ಪೆಪ್ಪರ್ ಪೌಡರ್ ಕೂಡ ಸೇರಿಸ್ಕೋಬೋದು. ಇವಾಗ ಕಂಪ್ಲೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾನು ಮನೆಯಲ್ಲೇ ಗರಂ ಮಸಾಲ ಮಾಡಿರೋದ್ರಿಂದ ನಾನು ಪೆಪ್ಪರ್ ಎಲ್ಲ ಕ್ವಾಂಟಿಟಿ ನೋಡಿಕೊಂಡು ಸೇರಿಸ್ಕೊಂಡಿದ್ದೀನಿ. ಹಾಗಾಗಿ ನಾನೇನು ಪೆಪ್ಪರ್ ಪೌಡ್ರ್ ಉಪಯೋಗಿಸ್ತಾ ಇಲ್ಲ, ಬರೀ ಗರಂ ಮಸಾಲೆನೇ ಸೇರಿಸ್ಕೊಂಡ್ರೆ ಸಾಕು ಅಂತ ಹೇಳಿ ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ಎಲ್ಲೂ ಗಂಟಿಲ್ದಂಗೆ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ನೀಟಾಗಿ ಮಿಕ್ಸ್ ಆಗಿದೆ. ಮತ್ತು ಇನ್ನೊಂದು ಕಡಾಯನ್ನು ತಗೊಳ್ಳೋಣ. ಕಡಾಯಿ ತಗೊಂಡು ಕಡಾಯಿಗೆ ಒಂದೆರಡು ಚಮಚ ಎಣ್ಣೆಯನ್ನು ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಇವಾಗ ನಾವು ಒಂದು ಇನ್ಸ್ಟೆಂಟಾಗಿ ಒಂದು ಮಸಾಲ ರೆಡಿ ಮಾಡ್ಕೋಬೇಕಾಗತ್ತೆ. ಹಾಗಾಗಿ 1 ಇಂಚಷ್ಟು ಚಕ್ಕೆ, 2 ಲವಂಗನ ಸೇರಿಸ್ಕೊಂಡಿದ್ದೀನಿ. ಹಾಗೆ 1 ಇಂಚಷ್ಟು ಶುಂಠಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದು ಬೆಳ್ಳುಳ್ಳಿ, ಹಾಗೆ ಒಂದು 4 ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಈರುಳ್ಳಿ ಸೇರಿಸ್ಕೊಂಡು ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನ ಕಂಪ್ಲೀಟಾಗಿ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೋಬೇಕಾಗತ್ತೆ. ಈ ಗ್ರೇವಿಗೆ ಈ ಥರ ಮಸಾಲೆ ಮಾಡಿ ಸೇರಿಸ್ಕೊಂಡು ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಲಾಸ್ಟ್ ಟೈಮು ಕೂಡ ಒಂದು ಅಪ್ಲೋಡ್ ಮಾಡಿದ್ದೆ, ಅಂದರೆ ಲಾಸ್ಟ್ ಟೈಮು ಬ್ಲಾಗಲ್ಲಿ ಒಂದು ತೋರಿಸಿದ್ದೆ ಪನ್ನೀರ್ ಮಸಾಲ ಯಾವ ಥರ ಮಾಡೋದು ಅಂತ. ಇದು ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಸ್ವಲ್ಪ ಸ್ವಲ್ಪನೇ ಕಲರ್ ಚೇಂಜ್ ಆಗ್ತಾಯಿದೆ. ಕಂಪ್ಲೀಟಾಗಿ ಕಲರ್ ಚೇಂಜ್ ಆಗಬೇಕು, ಅಲ್ಲಿ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಕಂಪ್ಲೀಟಾಗಿ ಫ್ರೈ ಆಗಿದ ನಂತರ ಸ್ವಲ್ಪ ಪುದೀನ ಸೊಪ್ಪು, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಎರಡೂ ಸೇರಿ ಒಂದು ಹಿಡಿಯಷ್ಟು ಸೇರಿಸ್ಕೊಂಡು ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಪುದೀನ ಕೊತ್ತಂಬರಿ ಸೊಪ್ಪು ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಸ್ಟವನ್ನು ಆಫ್ ಮಾಡಿ ಕಂಪ್ಲೀಟ್ ತಣ್ಣಗಾಗಿದ ನಂತರ ಅದನ್ನ ರುಬ್ಕೊಳ್ಳೋಣ. ಇವಾಗ ಅದೇ ಕಡಾಯಿಗೆ ಒಂದೆರಡು ಚಮಚ ಎಣ್ಣೆಯನ್ನು ಸೇರಿಸ್ಕೊಂಡು ಪನ್ನೀರ್ ಕ್ಯೂಬ್ಸನ್ನು ನಾನು ಒಂದು ಪನ್ನೀರ್ ಬರೀ 4 ಪೀಸ್ ಥರ ಕಟ್ ಮಾಡಿ ಫ್ರೈ ಮಾಡ್ಕೊತಾ ಇದ್ದೀನಿ. ಯಾಕೆಂದರೆ ನಾನು ಕಂಪ್ಲೀಟಾಗಿ ಫ್ರೈ ಆಗಿದ ನಂತರ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಈ ಥರ 4 ಪೀಸ್ ಥರ ಕಟ್ ಮಾಡಿಬಿಟ್ಟು ಒಂದು ಸ್ವಲ್ಪ ಎಣ್ಣೆಯನ್ನು ಸೇರಿಸ್ಕೊಂಡು ಮತ್ತೆ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಇನ್ನು ಮಸಾಲೆ ಕೂಡ ಕಂಪ್ಲೀಟಾಗಿ ತಣ್ಣಗಾಗಿದೆ. ಇವಾಗ ಇದನ್ನು ಒಂದು ಮಿಕ್ಸರ್ ಜಾರಿಗೆ ಸೇರಿಸ್ಕೊಳ್ಳೋಣ. ನೋಡಿ, ಮಸಾಲೆ ನುಣ್ಣಗೆ ರುಬ್ಕೊಳ್ಳಿ, ಚೆನ್ನಾಗಿ ಬರುತ್ತೆ ಗ್ರೇವಿ. ಇವಾಗ ಒಂದು ಕಡಾಯಿ ತಗೋಣ. ಕಡಾಯಿಗೆ ಸ್ವಲ್ಪ ಎಣ್ಣೆಯನ್ನು ಸೇರಿಸ್ಕೊಳ್ಳೋಣ. ಎಣ್ಣೆಗೆ ಒಂದು ಅರ್ಧ ಚಮಚ ಜೀರಿಗೆ, ಹಾಗೆ ಒಂದು ಲವಂಗ, 1 ಇಂಚಷ್ಟು ಶುಂಠಿ, ಹಾಗೆ ಒಂದು ಲವಂಗ, 1 ಇಂಚಷ್ಟು ಚಕ್ಕೆ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಆಗಿದ ನಂತರ ಇವಾಗ ಗೋಡಂಬಿ ಹಾಗೆ ಈರುಳ್ಳಿಯನ್ನು ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಕಂಪ್ಲೀಟಾಗಿ ಆಪ್ಷನು, ನಿಮ್ಗೆ ಇಷ್ಟ ಇದ್ದರೆ ಸೇರಿಸ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಇವಾಗ ನೀಟಾಗಿ ಮಿಕ್ಸ್ ಆಗಿದ ನಂತರ ನಾವು ರುಬ್ಕೊಂಡು ತೊಗೊಂಡಿರುವಂಥ ಗ್ರೀನ್ ಮಸಾಲವನ್ನು ಸೇರಿಸ್ಕೊಂಡು ಅದೆಲ್ಲ ಹಸಿ ಸ್ಮೆಲ್ ಹೋಗೋ ತನಕ ಫ್ರೈ ಮಾಡ್ಕೋಬೇಕಾಗತ್ತೆ. ಒಂದೆರಡರಿಂದ 3 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಎಲ್ಲ ಮೇಲೆ ತೇಲಿ ಬಂದಾಗ ನಾವು ಮೊಸರಲ್ಲಿ ರೆಡಿ ಮಾಡಿ ತೊಗೊಂಡಿರುವಂಥ ಮಸಾಲೆಯನ್ನು ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಇವಾಗ ನಮಗೆ ನೀರು ಕ್ವಾಂಟಿಟಿ ನೋಡಿಕೊಂಡು ನಮಗೆ ಎಷ್ಟು ನೀರು ಬೇಕಾಗುತ್ತೋ ಅಷ್ಟು ನೀರನ್ನು ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಕಂಪ್ಲೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಕಂಪ್ಲೀಟಾಗಿ ಮಿಕ್ಸ್ ಆಗಿದೆ. ಇವಾಗ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ಳೋಣ. ನಾನು ಆವಾಗೇ ಮೊಸರಲ್ಲಿ ಮಾತ್ರ ಉಪ್ಪು ಸೇರಿಸಿದ್ದೆ. ಇವಾಗ ಇನ್ನು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ಮತ್ತು ಚೆನ್ನಾಗಿ ಕುದಿಯೋ ಟೈಮಲ್ಲಿ, ಹಸಿ ಸ್ಮೆಲ್ಲೆಲ್ಲ ಹೋಗಿ ಕುದಿಯೋ ಟೈಮಲ್ಲಿ ನಾನಿಲ್ಲಿ ಪನ್ನೀರ್ ಕ್ಯೂಬ್ಸು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಈ ಥರ ದೊಡ್ಡದಾಗಿ ಕಟ್ ಮಾಡಿಬಿಟ್ಟು ಒಂದು ಸಲ ಫ್ರೈ ಮಾಡ್ಕೊಂಬಿಟ್ಟು ಆಮೇಲೆ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಕಂಪ್ಲೀಟಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ರೆಡಿ ಆಗೇ ಹೋಯಿತು ಪನ್ನೀರ್ ಮಸಾಲ ಕೂಡ. ಇಷ್ಟೇ, ಒಂದು 5 ನಿಮಿಷ ಕುದಿಸ್ಕೊಂಬಿಟ್ಟು ಸ್ಟವ್ ಆಫ್ ಮಾಡಿದ್ರೆ ರೆಡಿ ಆಗೋಗುತ್ತೆ. ಇನ್ನು ನಾನು ಅದನ್ನ ರೆಡಿಯಾಗಿದ್ದ ತಕ್ಷಣ ಪನ್ನೀರ್ ಮಸಾಲ ನಾನು ಮಾಮೂಲಿ ದಾಲ್ ಫ್ರೈ ಮಾಡ್ಕೊಳ್ಳೋಣ ಅಂತ ಹೇಳಿ ದಾಲ್ ಫ್ರೈಗೆ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಪಾತ್ರೆಗೆ 2 ಚಮಚ ಎಣ್ಣೆಯನ್ನು ಸೇರಿಸ್ಕೊಂಡಿದ್ದೀನಿ. ಎಣ್ಣೆ ಲೈಟಾಗಿ ಬಿಸಿ ಇರೋ ಟೈಮಲ್ಲಿ ನಾವು ಒಂದು 1/4 ಟೀ ಸ್ಪೂನ್ ಸಾಸಿವೆ, 1/4 ಟೀ ಸ್ಪೂನ್ ಜೀರಿಗೆ, ಹಾಗೆ ಒಂದು ಸ್ವಲ್ಪ ಉದ್ದಿನಬೇಳೆ ಕಡಲೆಬೇಳೆಯನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ಹಾಗೆ ಒಂದು ರೆಂಬೆಯಷ್ಟು ಕರಿಬೇವು ಸೊಪ್ಪು, ಸಣ್ಣದಾಗಿ ಕಟ್ ಮಾಡಿ ತೊಗೊಂಡಿರುವಂಥದ್ದು ಈರುಳ್ಳಿ, 2 ಮೀಡಿಯಮ್ ಸೈಜ್ದು ಈರುಳ್ಳಿಯನ್ನು ಇವಾಗ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಹಂಗೆ ಜಜ್ಜಿ ತೊಗೊಂಡಿರುವಂಥ ಬೆಳ್ಳುಳ್ಳಿ ಎಸಳು 4ರಿಂದ 5 ಇದನ್ನು ಕೂಡ ಕುಟ್ಬಿಟ್ಟು ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ಕಂಪ್ಲೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೋಬೇಕಾಗತ್ತೆ. ಇವಾಗ ಇದಕ್ಕೆ 3 ಹಸಿರು ಮೆಣಸಿನ್ಕಾಯಿ, 2 ಒಣಮೆಣಸಿನ್ಕಾಯಿಯನ್ನು ಸೇರಿಸ್ಕೊತಾ ಇದ್ದೀನಿ ಕಟ್ ಮಾಡಿಬಿಟ್ಟು. ಇದನ್ನು ಕೂಡ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೋಬೇಕಾಗುತ್ತೆ. ಇವಾಗ ಕಲರ್ ಚೇಂಜ್ ಆಗಿದ ನಂತರ ನಾನು ಟೊಮೊಟೊ ಹಣ್ಣನ್ನು ಸೇರಿಸ್ಕೊತಾ ಇದ್ದೀನಿ. ಟೊಮೊಟೊ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ತೊಗೊಂಡಿರುವಂಥ 4 ಟೊಮೊಟೊ ಹಣ್ಣನ್ನು ಸೇರಿಸ್ಕೊಂಡು ಇವಾಗ ಮತ್ತೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ನೀಟಾಗಿ ಮಿಕ್ಸ್ ಆಗಿದೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡು ಹಂಗೆ ಸ್ವಲ್ಪ ಅರಿಶಿನ, ಹಾಗೆ ಖಾರಕ್ಕೆ ಅಚ್ಚ ಖಾರದ ಪುಡಿ 1 ಚಮಚ ಅಷ್ಟು ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ನೀವು ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ಮತ್ತು ನಾನು ಒಣಮೆಣ್ಸಿನ್ಕಾಯಿ ಎರಡೂ ಸೇರಿಸ್ಕೊಂಡಿರೋದು, ಖಾರಕ್ಕೆ ಅಚ್ಚ ಖಾರದ ಪುಡಿ ನೋಡಿಕೊಂಡು ಸೇರಿಸ್ಕೊಂಡಿದ್ದೀನಿ. ನೀವು ಕೂಡ ಅಷ್ಟೇ ನಿಮ್ಮ ಖಾರ ನೋಡಿಕೊಂಡು ಸೇರಿಸ್ಕೋಬೋದು. ಇನ್ನು ಮುಂಚಿತವಾಗಿ ನಾನು ಕುಕ್ಕರಲ್ಲಿ ಬೇಳೆಯನ್ನು ಬೇಯಿಸ್ಕೊಂಡಿದ್ದೆ, 2 ವಿಜಿಲ್ ಕೂಗಿಸ್ಕೊಂಡಿದ್ದೆ ಕುಕ್ಕರ್ಗೆ. ಇನ್ನು ಅದು ಕೂಡ ಬೆಂದಿದೆ. ಇವಾಗ ಅದನ್ನು ನೀಟಾಗಿ ಮಸಿ ತಗೊಂಡು ಮಸ್ಕೊಂಬಿಡೋಣ. ಮಸ್ಕೊಂಡಿದ ನಂತರ ಇನ್ನು ಚೆನ್ನಾಗಿ ಫ್ರೈ ಆಗಿದೆ ನೋಡಿ, ಸಾಫ್ಟಾಗಿ ಫ್ರೈ ಆಗಿದೆ. ಇವಾಗ ಇದಕ್ಕೆ ನಾವು ಮಸ್ಕಿ ತೊಗೊಂಡಿರುವಂಥ ತೊಗರಿಬೇಳೆಯನ್ನು ಸೇರಿಸ್ಕೊಳ್ಳೋಣ. ನೋಡಿದ್ರಲ್ಲ, ಇಷ್ಟೇ ದಾಲನ್ನು ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಈ ಟೈಮಲ್ಲಿ ನಮಗೆ ನೀರು ಬೇಕಿದ್ರೆ ನೀರನ್ನು ಸೇರಿಸ್ಕೋಬೋದು. ಆಮೇಲೆ ಕುದಿಯೋ ಟೈಮಲ್ಲೆಲ್ಲ ಸೇರಿಸ್ಕೊಳ್ಳೋಕೆ ಹೋಗ್ಬಿಡಿ, ಸಪ್ಪೆ ಬಂದುಬಿಡುತ್ತೆ ದಾಲ್ ಫ್ರೈ. ಈ ಟೈಮಲ್ಲಿ ನಾವು ಸೇರಿಸ್ಕೋಬೇಕಾಗುತ್ತೆ. ಹಾಗಾಗಿ ನಾನು ಈ ಟೈಮಲ್ಲೇ ಸ್ವಲ್ಪ ನೀರನ್ನು ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಬಿಟ್ಟಿದ್ದೀನಿ. ಈ ಟೈಮಲ್ಲಿ ನಮಗೆ ಉಪ್ಪು ಖಾರ ಒಂದು ಸಲ ನೋಡ್ಕೊಳ್ಳೋಣ. ಸ್ವಲ್ಪ ಉಪ್ಪು ಖಾರ ಕಮ್ಮಿ ಇದ್ದರೆ ಉಪ್ಪು ಖಾರ ಸೇರಿಸ್ಕೋಬೋದು. ಸೇರಿಸ್ಕೊಂಡು ಇನ್ನು ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡು ಸ್ಟವನ್ನು ಆಫ್ ಮಾಡಿದ್ರೆ ಇಲ್ಲಿಗೆ ದಾಲ್ ಫ್ರೈ ಮುಗ್ದೇ ಹೋಯಿತು. ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಇನ್ನು ದಾಲ್ ಫ್ರೈಗೆ ಕಾಂಬಿನೇಷನ್ ಆಗಿ ನಾನು ಜೀರಾ ರೈಸನ್ನು ಮಾಡ್ಕೊಳ್ತಾ ಇದ್ದೀನಿ. ಜೀರಾ ರೈಸ್ಗೆ ಒಂದು ಕಡಾಯ ತಗೋಣ. ಕಡಾಯ ಬಿಸಿ ಆದ ನಂತರ ಸ್ವಲ್ಪ ಒಂದೆರಡು ಚಮಚ ಎಣ್ಣೆ ಸೇರಿಸ್ಕೊತಾ ಇದ್ದೀನಿ. ಎಣ್ಣೆಗೆ ಸ್ವಲ್ಪ ಜೀರಿಗೆ, ಒಂದು ಚಮಚ ಅಷ್ಟು ಜೀರಿಗೆ, ಹಾಗೆ 4 ಹಸಿರು ಮೆಣಸಿನ್ಕಾಯಿ, ಒಂದು ಮೀಡಿಯಮ್ ಸೈಜ್ದು ಈರುಳ್ಳಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ರೆಂಬೆ ಕರಿಬೇವು ಸೊಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಣ. ನೀವು ಎಣ್ಣೆ ಬದಲಾಗಿ ತುಪ್ಪವನ್ನು ಉಪಯೋಗಿಸ್ಬೋದು. ನಮ್ಮ ಮನೆಗೆ ಅಮ್ಮ ಬಂದಿದ್ದಾರಲ್ಲ, ಅಮ್ಮ ತುಪ್ಪ ತಿನ್ನಲ್ಲ, ಹಾಗಾಗಿ ನಾನೇನಕ್ಕೂ ಇಲ್ಲಿ ತುಪ್ಪವನ್ನು ಉಪಯೋಗಿಸಿಲ್ಲ. ಇವಾಗ ಚೆನ್ನಾಗಿ ಫ್ರೈ ಆಗಿದೆ ಈರುಳ್ಳಿ. ಈ ಟೈಮಲ್ಲಿ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೋಣ. ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಣ. ನೋಡಿ, ನಾನು ಆವಾಗೇ ಜೀರಿಗೆ ಜೊತೆ ಹಾಕಬೇಕಾಗಿತ್ತು, ಮರ್ತೋಗ್ಬಿಡ್ತು. ನೀವು ಬೇಕಿದ್ರೆ ಜೀರಿಗೆ ಜೊತೆನೇ ಹಾಕ್ಕೊಳ್ಳಿ. ಸ್ವಲ್ಪ ಗೋಡಂಬಿಯನ್ನು ಸೇರಿಸ್ಕೊಳ್ಳಿ. ಇದು ಕಂಪ್ಲೀಟಾಗಿ ಆಪ್ಷನ್, ನಿಮ್ಗೆ ಇಷ್ಟ ಇದ್ದರೆ ಸೇರಿಸ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಇವಾಗ ನೀಟಾಗಿ ಮಿಕ್ಸ್ ಆಗಿದೆ. ಇನ್ನು ಇಷ್ಟ ಆಗಿದ ನಂತರ ನಾವು ಮುಂಚಿತವಾಗಿ ರೆಡಿ ಮಾಡಿ ತೊಗೊಂಡಿರುವಂಥ ಬಿಸಿ ಬಿಸಿ ಅನ್ನ ಕಂಪ್ಲೀಟಾಗಿ ತಣ್ಣಗಾದ ನಂತರ ಸೇರಿಸ್ಕೋಬೋದು. ಅಂದರೆ ನಾನು ಒಂದು ಅರ್ಧ ಗಂಟೆ ಮುಂಚಿತವಾಗಿ ರೈಸ್ ಮಾಡಿಕೊಂಡಿದ್ದೆ. ಅದು ತಣ್ಣಗಾಗಿದ ನಂತರ ಇವಾಗ ಇದನ್ನು ಕೂಡ ಸೇರಿಸ್ಕೊಂಡು ಕಡಾಯಿಗೆ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ರೆಡಿಯಾಗಿದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇನ್ನು ಕಂಪ್ಲೀಟಾಗಿ ರೆಡಿಯಾಗಿ ಹೋಯಿತು ಈ ಜೀರಾ ರೈಸು. ಇನ್ನು ಫೈನಲಾಗಿ ನನಗೆ ತಂದೂರಿ ರೋಟಿ ಮಾಡೋದು ತೋರಿಸ್ತಾ ಇದ್ದೀನಿ. ಹಿಟ್ಟು ರೆಡಿಯಾಗಿದೆ ನೋಡಿ, ಸಾಫ್ಟಾಗಿ ಬಂದಿದೆ. ಒಂದು ಅರ್ಧ ಗಂಟೆ ಚೆನ್ನಾಗಿ ನೆಂದಿದೆಯಲ್ಲ. ಇನ್ನು ಯಾವ ಥರ ಲಟ್ಸ್ಕೊಳ್ಳೋದು ಅಂತ ತೋರಿಸ್ತೀನಿ. ಆಲ್ರೆಡಿ ನಾನು ಲಾಸ್ಟು ಕುಕ್ಕಿಂಗ್ ವೀಡಿಯೋಸಲ್ಲಿ ಅಪ್ಲೋಡ್ ಮಾಡಿದ್ದೆ ತಂದೂರಿ ರೋಟಿ ಮತ್ತು ದಾಲ್ ಫ್ರೈ ಮಾಡೋದು ಹೇಗೆ, ಯಾವ ಥರ ಮಾಡ್ತೀವಿ ಅಂತ. ಇನ್ನು ನಾನು ಗೋಧಿ ಹಿಟ್ಟಲ್ಲಿ ಮಾಡಿಲ್ಲ, ತೋರಿಸಿರಲಿಲ್ಲ. ಹಾಗಾಗಿ ಸ್ವಲ್ಪ ಹಿಟ್ಟನ್ನು ಸೇರಿಸ್ಕೊಂಡು ಇವಾಗ ಲಟ್ಸ್ಕೊತಾ ಇದ್ದೀನಿ ನೋಡಿ. ನೋಡಿದ್ರಲ್ಲ, ಇಷ್ಟೇ ಈಸಿಯಾಗಿ ಮಾಡ್ಕೋಬೋದು. ತುಂಬ ದಪ್ಪಕ್ಕೆ ತುಂಬ ತೆಳ್ಳಗೆ ಲಟ್ಸೋಕೆ ಹೋಗ್ಬೇಡಿ, ನೋಡಿಕೊಂಡು ನಿಮಗೆ ಯಾವ ಥರ ಬೇಕೋ ಆ ಥರ ಲಟ್ಸ್ಕೊಳ್ಳಿ. ತುಂಬ ದಪ್ಪ ಇದ್ರೂ ಚೆನ್ನಾಗಿರಲ್ಲ, ಗಟ್ಟಿಯಾಗ್ಬಿಡುತ್ತೆ ತಣ್ಣಗಾಗಿದ್ದ ತಕ್ಷಣ. ಹಾಗಾಗಿ ಈ ಥರ ಮಾಡ್ಕೊಳ್ಳಿ. ನೋಡಿ, ನಾನು ಆಲ್ಮೋಸ್ಟು 10 ರೋಟಿ ಬೇಕು ಅಂತ ಹೇಳಿ ಇಷ್ಟು ಹಿಟ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಕರೆಕ್ಟಾಗಿ ನನಗೆ 10 ರೋಟಿ ಬಂದಿತ್ತು. ನೋಡಿದ್ರಲ್ಲ, ಇಷ್ಟೇ. ಅದ್ರ ಮೇಲೆ ಸ್ವಲ್ಪ ಬಿಳಿ ಎಳ್ಳನ್ನು ಸೇರಿಸ್ಕೊತಾ ಇದ್ದೀನಿ. ನನ್ನ ಹತ್ರ ಕಪ್ಪೆಳ್ಳು ಇರಲಿಲ್ಲ, ಹಾಗಾಗಿ ಬಿಳಿ ಎಳ್ಳನ್ನು ಸೇರಿಸ್ಕೊಂಡು ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡು ನೀಟಾಗಿ ಲಟ್ಸ್ಕೊಂಡು ಮತ್ತೊಂದು ಕಡೆ ಉಲ್ಟಾ ಮಾಡ್ಕೋಣ. ಉಲ್ಟಾ ಮಾಡಿಕೊಂಡು ಮೇಲೆಗಡೆ ನಾವು ಕುಡಿಯೋ ನೀರೇನಿರುತ್ತಲ್ಲ, ಆ ನೀರನ್ನು ನೀಟಾಗಿ ಸ್ಪ್ರೆಡ್ ಮಾಡ್ಕೋಬೇಕಾಗುತ್ತೆ. ಈ ಥರ ನೀಟಾಗಿ ಸ್ಪ್ರೆಡ್ ಮಾಡಿಕೊಂಡು ಇನ್ನು ಅದು ಕೆಳಗಡೆಗೆ ಹೋಗಬೇಕು, ತವಾ ಮೇಲೆಗೆ ಆ ಭಾಗ ಹೋಗಬೇಕು. ಮೇಲೆಗಡೆ ನಾವು ಕೊತ್ತಂಬರಿ ಸೊಪ್ಪು ಮತ್ತು ಬಿಳಿ ಎಳ್ಳನ್ನು ಸೇರಿಸ್ಕೊಂಡಿದ್ದೀವಲ್ಲ, ಅದು ಮೇಲೆಗಡೆ ಭಾಗದಲ್ಲಿ ಬರಬೇಕು. ಈ ಥರ ಸುಟ್ಕೊಳ್ಳೋದ್ರಿಂದ ಬೇಗನೆ ಆಗುತ್ತೆ, ಹಾಗೆ ನೀಟಾಗಿ ಬರುತ್ತೆ. ನಾವು ಸೇಮು ತಂದೂರಿ ಯಾವ ಥರ ಹೋಟೆಲಲ್ಲೆಲ್ಲ ಸಿಗುತ್ತೆ ನಮಗೆ ರೆಸ್ಟೋರೆಂಟ್ ಹೋಟೆಲಲ್ಲಿ, ಅದೇ ಥರ ಬರುತ್ತೆ ನೋಡಿ. ಈ ಥರ ನಾನು ತವಾ ಉಲ್ಟಾ ಮಾಡಿ ಬೇಯಿಸ್ಕೊತಾ ಇದ್ದೀನಿ. ನಿಮಗೆ ಈ ಥರ ಆಗಿಲ್ಲ ಅಂದರೆ ಇನ್ನೂ ಒಂದು ತೋರಿಸ್ತೀನಿ ನಾನು, ಇನ್ನೂ ಒಂದು ಆಪ್ಷನ್ ಇದೆ, ಆ ಥರ ಕೂಡ ನಾವು ಬೇಯಿಸ್ಕೋಬೋದು. ಅಷ್ಟೇ, ತುಂಬಾ ಈಸಿಯಾಗಿ ಮಾಡ್ಕೋಬೋದು ಈ ತಂದೂರಿ ರೋಟಿ. ನೋಡಿದ್ರಲ್ಲ, ಇವಾಗ ಇದಕ್ಕೆ ಸ್ವಲ್ಪ ಬಟರನ್ನು ಮೇಲೆಗಡೆ ನಾನು ಈ ಥರ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಇಷ್ಟೇ, ತಂದೂರಿ butter naan roti ರೆಡಿ ಆಗೇ ಹೋಯಿತು. ಇವಾಗ ಇನ್ನೂ ಒಂದು ಮೆಥಡಲ್ಲಿ ನಾವು ಮಾಡ್ಬೋದು. ನಾನು ಇವಾಗ ತೆಗೆದು ತೋರಿಸ್ತಾ ಇದ್ದೀನಿ ನೋಡಿ, ಎರಡೂ ಕಡೆಯೂ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ, ಸಾಫ್ಟಾಗಿ ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ತಪ್ಪದೆ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಎರಡೂ ಕಡೆ ನೋಡಿ, ಈ ಕಡೆ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಮತ್ತು ಈ ಕಡೆಯೂ ನೋಡಿ, ನಾವು ಸ್ವಲ್ಪ ನೀರು ಸವರಿದ್ವಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಇನ್ನೊಂದು ಮೆಥಡಲ್ಲಿ ತೋರಿಸ್ತೀನಿ ಅನ್ನಲ್ಲ, ಈ ಥರ ನಾವು ಒಂದು ಕಡೆ ಬೇಯಿಸ್ಕೊಂಡಿದ್ದೀವಲ್ಲ, ಇನ್ನೊಂದು ಕಡೆ ನಾವು ಯಾವ ಥರ ಸುಟ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಈ ಥರ ತವ ಇದ್ದರೆ ಈಸಿಯಾಗಿ ಮಾಡ್ಕೋಬೋದು.
ನೋಡಿ, ಇವಾಗ ಇದರಲ್ಲಿ ಸ್ವಲ್ಪ ಸ್ವಲ್ಪ ಸ್ಪ್ರೆಡ್ ಮಾಡಿಕೊಂಡ್ರೆ ಸಾಕು. ಇನ್ನು ಮನೆಯಲ್ಲಿ ಇದೆಲ್ಲ ಮಾಡೋದಕ್ಕೆ ತುಂಬಾ ಪಾತ್ರೆ ಇತ್ತು ಅಂತ ಹೇಳಿ ಸ್ವಪ್ನ ಪಾತ್ರೆ ತೊಳಿತಾ ಇದ್ಲು. ಹಾಗಾಗಿ ಆ ಕಡೆ ಜಾಗ ಇರಲಿಲ್ಲ. ನಾನು ಈ ಥರನೇ ಮನೆಗೆ ಕಿಚನಲ್ಲಿ ಹೋಗಿರುವಾಗ ಕಿಚನ್ ಕೆಲಸನೂ ಎರಡೂ ಮುಗಿಸ್ಕೊಂಡೆ ಆಚೆ ಬರೋದು. ನೋಡಿದ್ರಲ್ಲ, ರೆಡಿ ಆಗೋಯ್ತು ತಂದೂರಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಸೇಮ್ ನಮಗೆ ರೆಸ್ಟೋರೆಂಟಲ್ಲಿ ಯಾವ ಥರ ಕೊಡ್ತಾರೋ ಅದೇ ಥರ ಬಂದಿದೆ. ಇನ್ನು ತಂದೂರಿ ಕೂಡ ರೆಡಿ ಆಗೋಯ್ತು. ಇನ್ನು ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ನಾನು ಇದೆಲ್ಲ 2 ಅವರ್ಗೆ ಮುಗಿಸ್ಕೊಂಡ್ಬಿಟ್ಟೆ. ತುಂಬಾ ಚೆನ್ನಾಗಿ ಬಂದಿತ್ತು. ಬಟರ್ naan roti ಆಗ್ಬೋದು, ತಂದೂರಿ ಮತ್ತು ಇದು ಪನ್ನೀರು ಎಲ್ಲ ತುಂಬಾ ಚೆನ್ನಾಗಿ ಬಂದಿತ್ತು. ಇನ್ನು ಊಟ ಮುಗಿಸ್ಕೊಂಡು ಆಚೆಗಡೆ ಹೋಗಿದ್ದೆ ಅಂತ ಹೇಳಿದ್ನಲ್ಲ, ಇನ್ನು ಆಚೆಗಡೆ ಹೋಗಿ ಬಂದಿರೋದೆಲ್ಲ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ನಾನು ಸ್ವಲ್ಪ ಶಾಪಿಂಗ್ ಹೋಗಿದ್ದೆ. ಇನ್ನು ನನ್ನ ತಂಗಿ ಪಾಪುಗೆ ಈ ಥರ ವಾಟರ್ ಬಾಟಲ್ ಬೇಕಿತ್ತು ಅಂತ ಹೇಳಿ ಅಮ್ಮ ತೊಗೊತಾ ಇದ್ಲು. ಚೆನ್ನಾಗಿತ್ತು ವಾಟರ್ ಬಾಟಲ್ ಒಂದು ತೊಗೊಂಡ್ಲು. ಹಂಗೆ ಸ್ವಪ್ನಂಗೆ ಕಾಲೇಜ್ ಬ್ಯಾಗ್ ಬೇಕಿತ್ತು. ಅಪ್ಪ ಅಮ್ಮ ಇಬ್ಬರು ಬಂದಿದ್ರಲ್ಲ ಶಾಪಿಂಗ್, ಎಲ್ಲರೂ ಆಚೆಗಡೆ ಹೋಗಿದ್ವಿ, ಹಂಗೆ ಶಾಪಿಂಗ್ ಮಾಡ್ಕೊಂಡ್ಬಂದ್ವಿ. ಇನ್ನೊಂದು ವಾಟರ್ ಬಾಟ್ಲು, ಹಂಗೆ ಕಾಲೇಜ್ ಬ್ಯಾಗ್ ತೊಗೊಂಡು, ಹಂಗೆ ಈ ಥರದ್ದೊಂದು ಸ್ಟೂಲ್ ಬೇಕಿತ್ತು ಎಲ್ಲಾದರೂ ಆಚೆಗಡೆ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಕ್ಕೆ ಅಂತ ಹೇಳಿ ಅಪ್ಪ ತೊಗೊತಾ ಇತ್ತು. ಇನ್ನು ವಾಕಿಂಗ್ ಶೂ ಹೋಗಿದೆ ಅಂತ ಹೇಳಿ ವಾಕಿಂಗ್ ಶೂ ಕೂಡ ತೊಗೊತಾಯಿದ್ರು. ಸ್ವಲ್ಪ ಚೆನ್ನಾಗೇ ಇತ್ತು ಕ್ವಾಲಿಟಿ ವೈಸು. ಇನ್ನು ಹಂಗೆ ಅಪ್ಪಂದು ಸೈಜ್ ಬಂದುಬಿಟ್ಟು 10, ಹಾಗಾಗ್ಬಿಟ್ಟು ಸೈಜ್ ಬೇಗನೆ ಸಿಗಲ್ಲ. ನಾವು ಹುಡ್ಕಾಡಿ ತೊಗೊಂಬಂದ್ವಿ. ಚೆನ್ನಾಗಿತ್ತು ಕ್ವಾಲಿಟಿ ವೈಸು ಶೂಸು ಕೂಡ. ಇನ್ನು ಲಂಚ್ ಬ್ಯಾಗ್ ತೊಗೊಂಡ್ರು. ಇದು ಬಂದುಬಿಟ್ಟು ಅಪ್ಪ ಕವಿತನಿಗೆ ಗಿಫ್ಟು, ಅವಳದು ಕೆಲ್ಸಕ್ಕೆ ಹೋಗ್ತಾವಳೆ ಅವಳಿಗೆ ಅಂತ ಹೇಳಿ ಫಸ್ಟ್ ಗಿಫ್ಟು ಅಂತ ಹೇಳಿ ತೊಗೊತಾ ಇತ್ತು ಲಂಚ್ ಬಾಕ್ಸು. ನಾನೇ ಸೆಲೆಕ್ಟ್ ಮಾಡಿದೆ, ಚೆನ್ನಾಗಿದೆ ನೋಡಿ ಇದು ಅಂತ ಹೇಳಿ ಅಪ್ಪ ತೊಗೊಂತು. ಇನ್ನು ಇದು ಕೂಡ ಚೆನ್ನಾಗಿತ್ತು, ಕ್ವಾಲಿಟಿ ವೈಸ್ ಚೆನ್ನಾಗಿತ್ತು. ಇದಕ್ಕೆ ಸ್ವಲ್ಪ ಬಿಸಿನೀರು ಹಾಕಿ ತೊಳಿಬೇಕು, ಯಾಕೆಂದರೆ ಸ್ವಲ್ಪ ಸ್ಮೆಲ್ ಬರ್ತಾಯಿತ್ತು. ಹಾಗಾಗಿ ಸ್ವಲ್ಪ ಬಿಸಿನೀರು ಹಾಕಿ ತೊಳ್ಕೊಂಡ್ರೆ ಸರಿ ಹೋಗುತ್ತೆ. ಇನ್ನು ಇದನ್ನು ಕೂಡ ತಗೊಬಂದ್ವಿ. ಹಾಗೆ ಇನ್ನು ನನ್ನ ಹಸ್ಬೆಂಡ್ಗೆ ನ್ಯಾಪ್ಕಿನ್ಸ್ ಎಲ್ಲ ಖಾಲಿಯಾಗಿದೆ ಅಂತ ಹೇಳ್ತಾಯಿತ್ತು, ಕರ್ಚಿಪ್ಸು. ಸೊ ಹಂಗಾಗಿ ಕರ್ಚಿಪು ತೊಗೊಬಂದೆ ನಾನು. ಇದು ಅಷ್ಟೊಂದು ಕಾಸ್ಟ್ಲಿ ಏನಿಲ್ಲ, 120ನೋ 139 ಇತ್ತು. ಇನ್ನು ನಾನು ಮಾಮೂಲಿ ಗೋದ್ರೇಜು ಯೂಸ್ ಮಾಡ್ತೀನಿ ವಾಷಿಂಗ್ ಮಿಷಿನ್ಗೆ. ಈ ಸಲ ಸ್ವಲ್ಪ ಯೆಲ್ಲೋ ಕಲರಲ್ಲಿ ತಂದಿದ್ದೀನಿ. ಲಾಸ್ಟ್ ಟೈಮ್ ನಾನು ಯಾವಾಗೂ ಬ್ಲೂ ಕಲರ್ ಯೂಸ್ ಮಾಡ್ತಾಯಿದ್ದೆ. ಇನ್ನು ಮಾಮೂಲಿ ಗ್ರಾಸರಿ ಮನೆಗೆ ಸ್ವಲ್ಪ ಥಿಂಗ್ಸ್ ಖಾಲಿಯಾಗಿತ್ತು ಅದು. ಇನ್ನು ನಾನೇನು ಕಾಫಿ ಕುಡಿಯಲ್ಲ, ಯಾವಾಗೋ ಒಂದು ಸಲ ಅಮ್ಮ ಬಂದಿದ್ದಾರಲ್ಲ ಅವ್ರು ಕುಡಿತಾರೆ ಅಂತ ಹೇಳಿ ಕಾಫಿ ಪೌಡರ್ ತೊಗೊಬಂದೆ. ಇನ್ನು ಹಂಗೆ ಸ್ನಾನದ ಬ್ರಷ್ಷು ಮಾಮೂಲಿ ಅದು ಇದು ತೊಗೊಬಂದಿದ್ದೆ. ಇನ್ನು ಪನ್ನೀರ್ ತೊಗೊಬಂದಿದ್ದೆ, ನಾನು ಮರ್ತೇ ಹೋಯ್ತು ಪನ್ನೀರು. ಆಲ್ರೆಡಿ ತಂದಿದ್ದು ಒಂದು 2 ಅವರ್ಗೆ ನಾನು ತೆಗ್ದಿಕ್ತಾಯಿದ್ದೆ. ಈ ಕಡೆ ಅಂತೂ ಸಿಕ್ಕಾಪಟ್ಟೆ ಬಿಸಿಲಿರುತ್ತಲ್ಲ, ಎಲ್ಲಾದರೂ ಆಚೆ ಹೋಗಿ ಬಂದರೆ ಒಂದು ಅರ್ಧ ಗಂಟೆ ಆರಾಮಾಗಿ ಕೂತ್ಕೊಬಿಡ್ಬೇಕು ಅನಿಸುತ್ತೆ. ಇನ್ನು ಇದು ಬಂದುಬಿಟ್ಟು ಕಾರ್ನ್ಸು ಮಾಮೂಲಿ ಎಲ್ರಿಗೂ ಗೊತ್ತೇ ಇರುತ್ತೆ, ಅದು ಅಣ್ಣನ ಮಗನಿಗೆ ಅಂತ ತೊಗೊಬಂದೆ ನಮ್ಮ ಅಚ್ಚುಗೆ. ಹಾಗೆ ಇನ್ನು ಚಾಕ್ಲೇಟ್ಸು ಸ್ವಲ್ಪ ಸ್ನ್ಯಾಕ್ಸ್ಗೆ ಅಂತ ಹೇಳಿ ನಾನು ಬರೀ ಒಂದೇ ಥರ ಕಳಿಸಲ್ಲ, ಫ್ರೂಟ್ಸೇ ಕಳಿಸಿದ್ರೆ ಯಾವಾಗೂ ತಿನ್ಕೊಬರಲ್ಲ ಮಕ್ಕಳು ಅಂತ ಹೇಳಿ ಚಾಕ್ಲೇಟು ಬಿಸ್ಕೆಟು ಆವಾಗ ಆವಾಗ ಕಳಿಸ್ತೀನಿ. ಅಂದರೆ ಇವಾಗ ತಂದಿರೋ ಚಾಕ್ಲೇಟ್ಸು ಒಂದು 15 ಡೇಸ್, ಅಂದರೆ ವೀಕ್ಲಿ ಒನ್ಸ್ ಯಾವಾಗಾದರೂ ಒಂದು ಸಲ ಕಳಿಸ್ತೀನಿ. ಮಕ್ಕಳಿಗೆ ಬೇರೆಯವ್ರು ತಿನ್ನೋದು ನೋಡಿ ನಮಗೂ ಬೇಕು ಅನಿಸುತ್ತಲ್ವಾ, ಆ ಥರ ಅಂತ ಹೇಳಿ ತೊಗೊಬರ್ತೀನಿ. ಇನ್ನು ಅಪರೂಪಕ್ಕೆ ಇಲ್ಲಿ ನನಗೆ ಪುಳಿಯೋಗರೆ ಪೌಡರ್ ಮತ್ತು ಟೊಮೊಟೊ ಬಾತು ಪೌಡರ್ ನಾನೇನು ಉಪಯೋಗಿಸಲ್ಲ, ಆದರೆ ಪುಳಿಯೋಗರೆ, ವಾಂಗಿಬಾತು ಇದೆಲ್ಲ ಉಪಯೋಗಿಸ್ತೀನಿ ಆಚೆ ಕಡೆದು. ಇನ್ನು ಅಪರೂಪಕ್ಕೆ ಸಿಕ್ತು ಅಂತ ಹೇಳಿ ಪುಳಿಯೋಗರೆ ಪ್ಯಾಕೆಟನ್ನು ತೊಗೊಬಂದೆ, ಟೇಸ್ಟ್ ನೋಡೋಣ ಫಸ್ಟು ಅಂತ ಹೇಳಿ. ಇನ್ನು ಇದು ಬಂದುಬಿಟ್ಟು ನನಗೆ ತುಂಬಾ ಇಷ್ಟ ಈ ಚಾಕ್ಲೇಟ್ಸು, ಜೆಲ್ಲಿ ಟೈಪ್ ಇರುತ್ತಲ್ಲ ಸ್ಟ್ರಾಬೆರಿದು, ಅದು ನಂಗೆ ತುಂಬಾ ಇಷ್ಟ. ಏನೋ ತೊಗೊಬರ್ಬೇಕು ಅನಿಸ್ತು, ಅದಕ್ಕೆ ಹಂಗಾಗಿ ತೊಗೊಬಂದೆ. ಇದನ್ನೊಂದು ಪ್ಯಾಕೆಟ್ ತೊಗೊಬಂದೆ. ಇದನ್ನ ಟೇಸ್ಟ್ ನೋಡ್ತಾ ಇದ್ದೀನಿ, ಚೆನ್ನಾಗೇ ಇದೆ. ನಾನು ಯಾವಾಗೋ ಒಂದು ಸಲ ತಿಂತಾಯಿದ್ದೆ ಅಷ್ಟೇ ಅಪರೂಪಕ್ಕೆ. ಇನ್ನು ಗ್ರೀನ್ ಪೀಸಸ್ ಖಾಲಿಯಾಗಿತ್ತು, ಬಟಾಣಿ ಎಲ್ಲ, ಇನ್ನು ಅದನ್ನು ತೊಗೊಬಂದೆ. ಹಂಗೆ ಇದು ಇಂಪಾರ್ಟೆಂಟು, ತೆಂಗಿನಕಾಯಿ ತೊಗೊಬಂದಿದ್ದೀನಿ. ಆ್ಯಕ್ಚುಲಿ ತೆಂಗಿನಕಾಯಿ ನಮ್ಮ ಕಡೆ ಎಷ್ಟು ರೇಟ್ ಇದೆ ನೀವು ಕಮೆಂಟಲ್ಲಿ ತಿಳಿಸಿ. ಇಲ್ಲಿ ಮಾತ್ರ 45 ರೂಪಾಯಿ ಒಂದು ತೆಂಗಿನಕಾಯಿ ಒಂದು ಸಣ್ಣದು ನೋಡ್ಬೋದು ನೀವು ಸೈಜು, ಇಷ್ಟು ಚಿಕ್ಕ ಚಿಕ್ಕ ತೆಂಗಿನಕಾಯಿ 45 ರೂಪಾಯಿ, 50 ರೂಪಾಯಿ ಒಂದು ತೆಂಗಿನಕಾಯಿ ಬಂದುಬಿಟ್ಟು. ಇನ್ನು ಇದು ಕೂಡ ಒಂದು ಚಾಕ್ಲೇಟು ಸ್ವಪ್ನ ಅಂತ ಹೇಳಿ ಸ್ವಪ್ನ ತೊಗೊಂಡ್ಲು ನನಗೆ ಚಾಕ್ಲೇಟು ಅಂತ. ಚಾಕ್ಲೇಟ್ ಅಂದರೆ ಏನು ಹುಚ್ಚು ಅವಳಿಗೆ, ಚಾಕ್ಲೇಟ್ ಒಂದು ತೊಗೊಂಡ್ಲು ಅವಳು. ಇನ್ನು ಏಲಕ್ಕಿ ಅದು ಇದು ತೊಗೊಬಂದೆ, ಸ್ವಲ್ಪ ಗ್ರಾಸರಿ, ಸ್ವಲ್ಪ ಕಿಚನ್ ಥಿಂಗ್ಸ್ ಹಂಗೆ. ಸ್ವಪ್ನ ಅಪ್ಪ ಅಮ್ಮ ಬಂದಿದ್ರಲ್ಲ, ಸ್ವಲ್ಪ ಬಟ್ಟೆ ಅದು ಇದು ಕೊಡಿಸ್ಕೊತಾ ಇದ್ಲು ಕಾಲೇಜ್ಗೆ ಹೋಗಬೇಕು ಅಂತ ಹೇಳಿ. ಇನ್ನು ಬಟ್ಟೆ ಎಲ್ಲ ತೋರಿಸೋಣ ಅಂದ್ಕೊಂಡೆ, ಬಟ್ಟೆ ಎಲ್ಲ ಅವಳು ಆಲ್ರೆಡಿ ಎತ್ಕೊಂಡು ಕಬೋರ್ಡ್ಸ್ ಜೋಡಿಸ್ಕೊಂಬಿಟ್ಟಿದ್ದಾಳೆ. ಇನ್ನು ಕೆಲವೊಂದು ಅಲ್ಲೇ ಟೈಲರ್ಗೆ ಸ್ಟಿಚಿಂಗ್ ಕೊಟ್ಟು ಬಂದ್ಲು. ಇನ್ನು ರೈಸ್ ಖಾಲಿಯಾಗಿತ್ತು, ರೈಸು ತೊಗೊಬಂದೆ. ರೈಸ್ ಬಂದುಬಿಟ್ಟು ನಾವು ಇಲ್ಲೇ ಒಬ್ರಿಗೆ ಹೇಳಿದ್ವಿ, ಅಂದರೆ ಇಲ್ಲೆಲ್ಲ ನಾವು ಭತ್ತ ತೊಗೊಂಡು ಮಾಡಿಸ್ಕೊಳ್ಳೋದು ಆ ಥರ ತೊಗೊತಾ ಇದ್ವಿ. ಅವ್ರು ಯಾಕೋ ತಂದು ಕೊಡಲಿಲ್ಲ ಅಂತ ಹೇಳಿ ಈ ಸಲ ನಾನು ಮಾರ್ಟಲ್ಲೇ ತೊಗೊಬಂದ್ಬಿಟ್ಟೆ. ಇನ್ನು ಪ್ಯಾಂಟ್ಸ್ ಎಲ್ಲ ತೋರಿಸೋಣ ಅಂದ್ಕೊಂಡಿದ್ದೆ, ಇಲ್ಲ ಇದರಲ್ಲಿ ಅಷ್ಟೇ. ಬಟ್ಟೆ ಎಲ್ಲ ಎತ್ಕೊಂಡೋಗಿ ಸ್ಟಿಚಿಂಗ್ ಕೊಟ್ಟಿದ್ದಾಳೆ, ಇನ್ನು ಸಿಗಲಿಲ್ಲ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಂಗೆ ವೀಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿ. ಈ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. Thank you, bye.